ಇರ್ತಕ್ಕಂಥ ಸರಸ್ವತಿಯನ್ನು ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ ಈ ಒಂದು ಅಹಿಂಸಾ ವಿನಂತಿಸಿಕೊಳ್ತಾ ಇದ್ದೇನೆ. ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶರಣ ನಡೆದಿದೆ ಪಾವನ ಕಾಣಿರು, ಶರಣ ನುಡಿಯುವೆ ಶಿವತತ್ವ ಕಾಣಿರು, ಕೂಡಲ ಸಂಗನ ಶರಣರ ಕಾಯಕವೇ ಕೈಲಾಸ ಕಾಣಿರು, ಕಾಯಕವೇ ಕೈಲಾಸ ಕಾಣಿರು. ಸದಸ್ಯರನ್ನು ಹಾಗೂ SDMC ಅಧ್ಯಕ್ಷರಾದ ಸರ್ವ ಸದಸ್ಯರನ್ನ, ಅದೇ ರೀತಿ ಊರಿನ ಗಣ್ಯಮಾನ್ಯರನ್ನ, ಶಿಕ್ಷಣ ಪ್ರೇಮಿಗಳನ್ನ, ಅವರಿವರೆನ್ನದೇ ಸರ್ವರನ್ನು ಈ ಒಂದು 76ನೇ ಗಂಡ ಅಗಾಧ ಶರದಿ, ತಾಯಿಯ ಶಿರದಲ್ಲಿ ಸದಾ ಹಿಮವರ್ಷ, ತಾಯಿಯ ಚರಣದಲ್ಲಿ ನೀಲ ಸಿಂಧುವಿನ ಜಲಸ್ಪರ್ಶ, ಒಂದೆಡೆ ದಟ್ಟ ಕಾಡು, ಇನ್ನೊಂದೆಡೆ ವಿಶಾಲ ನದಿ ಬಯಲು, ಒಂದೆಡೆ ಒಣಗಿರುವ ಮರಭೂಮಿ, ಇನ್ನೊಂದೆಡೆ ಧುಮ್ಮಿಸಿ ಧುಮ್ಮಿಕ್ಕುವ ನದಿ, ಎತ್ತ ನೋಡಿದರತ್ತ ಹಚ್ಚ ಹಸಿರಿನ ಲೋಕ, ಬೆಟ್ಟ ಗುಡ್ಡ.
ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದಂತ ಮಹಿಳೆಯರಿಗೆ ಧನ್ಯವಾದಗಳು. ಇವತ್ತಿನ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಶಾಲಾ ಸುಧಾರಣಾ ಸಮಿತಿಯ ಉಪಾಧ್ಯಕ್ಷರಾದಂಥ ಬಸವ ಚಿಪ್ಪಲಕಟ್ಟೆ ಅವರು ಈ ಧ್ವಜಾರೋಹಣವನ್ನ ಕಾರ್ಯಕ್ರಮವನ್ನು ಆರಿಸಬೇಕಂತ ಅವರಲ್ಲಿ ವಿನಂತಿ. ವಿನಂತಿ. ಸಲಾಮಿ ಅಂದೇಗ ಸಲಾಮಿ ಅಂದೆ. राष्ट्रगीत एक साथ शुरू. ಡಾಕ್ಟರ್ BR Ambedkar ಕಿ, 76ನೇ ಗಣರಾಜ್ಯೋತ್ಸವಕ್ಕೆ, 76ನೇ ಗಣರಾಜ್ಯೋತ್ಸವಕ್ಕೆ.
ನಿರ್ವಹಿಸಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಪ್ರಜೆಗಳಾಗಿರ್ತಕ್ಕಂಥ ಕುಮಾರಿ ಎಲ್ಲ ವರ್ಷ ಎಲ್ಲ ಮಕ್ಕಳು ಶಾಂತತೆಯನ್ನು ಕಾಯ್ಕೊಳ್ಬೇಕು. 76ನೇ ಗಣರಾಜ್ಯೋತ್ಸವದ ಪೂಜಾ ಸಮಾರಂಭ ನೆರವೇರ್ತಾ ಇದೆ. ನಮ್ಮ ದೇಶಕ್ಕೆ ಅವಿರತವಾಗಿ ಹೋರಾಡಿ ಅಹಿಂಸಾ ಮಾರ್ಗವಾಗಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೂ ಹಾಗೂ ಸಂವಿಧಾನ ಶಿಲ್ಪಿ.
ಅಂಬೇಡ್ಕರ್ ಅವರ ದಿನ ದೇಶ ಪ್ರೇಮವ ಇಮ್ಮಡಿಸುವ ದಿನ. ಇಂದು ಗಣರಾಜ್ಯ ದಿನ, ದೇಶ ಪ್ರೇಮವ ಇಮ್ಮಡಿಸುವ ದಿನ, ನಾಡಿನ ಚರಿತ್ರೆಯ ನೆನೆಯುವ ದಿನ, ಸಮೃದ್ಧಿಯನ್ನ ಸರ್ವರಿಗೂ ತಿಳಿಸುವ ದಿನ, ಸಮೃದ್ಧಿಯನ್ನು ಸರ್ವರಿಗೂ ಚಿಂತನೆಯನ್ನು ಮಾಡುವ ದಿನ, ಭವ್ಯ ಭಾರತಕ್ಕೆ ಪಣ ತೊಡುವ ದಿನ. ಇದುವೇ ನಮ್ಮ ಗಣರಾಜ್ಯ ದಿನ, ಇದುವೇ ನಮ್ಮ ಗಣರಾಜ್ಯ ದಿನ. ಧ್ವಜ ಪ್ರಣಾಮ್ ಏಕ್, ರಾಷ್ಟ್ರಗೀತೆ ಏಕ್ ಸಾಥ್ ಶುರು ಕರ್.
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा, विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे.
हाथ नीचे। बोलो भारत माता की। ಗಣರಾಜ್ಯೋತ್ಸವ ಬಂದಿದೆ, ಸಡಗರ ಸಂಭ್ರಮ ತಂದಿದೆ. ಸಂವಿಧಾನ ಘನತೆಯ ಸಾರಲು ಭಾರತ ಬಾವುಟ ಏರುತ್ತಿದೆ, ಭಾರತ ಬಾವುಟ ಏರುತ್ತಿದೆ, ಭಾರತ ಬಾವುಟ ಹಾರುತ್ತಿದೆ, ಭಾರತ. ಧ್ವಜ ಪ್ರಣಾಮ್ ಏಕ್, ರಾಷ್ಟ್ರಗೀತೆ ಏಕ್ ಸಾಥ್ ಶುರು ಕರ್. ಯಾರು ಗಲಾಟೆ ಮಾಡಬಾರ್ದು, ಶಾಂತತೆ ಕಾಯ್ಕೊಳ್ಬೇಕು. ಜ್ಞಾನಿಗಳು ಕರ್ತವ್ಯ ಪುಸ್ತಕವಲ್ಲ, ಇಡೀ ಇದು ಅಖಂಡ ಭಾರತವನ್ನು ಒಗ್ಗೂಡಿಸುವ ಶಕ್ತಿ ಇದೆ. ಪೂಜೆ ನಿರ್ವಹಿಸಿಕೊಟ್ಟಿರ್ತಕ್ಕಂಥ ಮಹಿಳೆಯರಿಗೆ ಧನ್ಯವಾದಗಳು. ಇನ್ನು ಮುಂದೆ एक साथ शुरू कर। डॉक्टर बी आर ಅಂಬೇಡ್ಕರ್ ಅವರಿಗೆ, बोलो भारत माता की। ವಂದೇ। प्रणाम एक, राष्ट्रगीते एक साथ शुरू कर।